Hi friends, welcome to my channel. ಯಾರ್ಯಾರು ಹೊಸದಾಗಿ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕೋರ್ಟಲ್ಲಿ ಭಾರ್ಗವಿ ಪರ ಲಾಯರ್ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಶುರುವಾಗತ್ತೆ, ಯಾರು ಬರ್ತಾ ಇರ್ಬೋದು ಅಂತ ಹೇಳಿ. ಅದೇ ಅರ್ಜುನನಲ್ಲಿ ನೋಡಿ ಜೆ ಪಿಗಂತೂ ತುಂಬ ಶಾಕ್ ಆಗುತ್ತೆ. ಇದೇನಿದು, ಅರ್ಜುನಲ್ಲಿ ಅರ್ಜುನ್ ಬರ್ತಾ ಇದ್ದಾನಲ್ಲ ಇಲ್ಲಿ ಅಂತ ಹೇಳಿ ಅರ್ಜುನ್ ಬಂದು ರಿಪೋರ್ಟ್ ಮಾಡಿಕೊಂಡು, ನಾನು ಈ ಕೇಸನ್ನು ಟೆಕ್ ಟೇಕಪ್ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿ, ಹಾಗೆ ಅವನು ಸಂಧ್ಯಾನ ಕರೆದು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾನೆ. ನಿಮ್ಮ ಹೆಸರೇನು ಅಂದಾಗ, ಏನಣ್ಣ ನೀವು ನಿಮ್ಗೆ ಗೊತ್ತಲ್ವ ನನ್ನ ಹೆಸರು, ಆದರೂ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಹೌದು ಹೇಳಮ್ಮ ಅಂತ ಹೇಳಿದಾಗ, ಸಂಧ್ಯಾ ನಿಮ್ಮೂರು ಅಂತ ಹೇಳಿದಾಗ ಊರು ಹೇಳ್ಬೇಕಾದ್ರೆ ತುಂಬ ತಡವರಿಸ್ತಾಳೆ. ಆಗ ಅದನ್ನು ನೋಡ್ಬಿಟ್ಟು ಜೆ ಪಿ ಶಶಿ ಹೇಳ್ತಾನೆ, ಸರ್ ಇವಳು ಈ ರೀತಿ ತಡವರಿಸ್ತಾ ಇದ್ದರೆ ಅನುಮಾನ ಬರಲ್ವಾ ಅಂತ ಹೇಳಿದಾಗ, ಸುಮ್ಮನೆ ಇರು ನೋಡೋಣ ಏನಾಗತ್ತೆ ಅಂತ ಹೇಳಿ ಜೆ ಪಿನೂ ನೋಡ್ತಾ ಇರ್ತಾನೆ. ಆದರೆ ಇಲ್ಲಿ ನೋಡಿ ಸರ್, ಇವರು ಎಷ್ಟು ತಡವರಿಸ್ತಾ ಇದ್ದಾರೆ ಅಂತ ಇದರಲ್ಲೇ ಗೊತ್ತಾಗಿ ಹೋಗ್ತಾ ಇದೆ ಏನು ಅಂತ ಹೇಳಿ. ಅಲ್ಲದೆ ಭಾರ್ಗವಿ ಅಲ್ವಾ ನಿಮ್ಗೆ ಹೇಳಿದ್ದು ಅಂತ ಹೇಳಿದಾಗ, ಕಿಡ್ನಾಪ್ ಮಾಡೋಕ್ಕೆಲ್ಲ ಹೇಳಿದ್ದು, ನಾಟಕ ಮಾಡೋಕ್ಕೆ ಹೇಳಿದ್ದು ಅಂದ ತಕ್ಷಣ ಹೌದು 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 ಅಂತ ಒಪ್ಕೊತಾಳೆ. ಹಾಗೆ ಏನೇ ಕ್ವಶನ್ ಕೇಳಿದ್ರು ತುಂಬ ತಡವರ್ಸೋದು ನೋಡಿ ಈ ಕಡೆ ಅರ್ಜುನ್ ಹೇಳ್ತಾನೆ, ನೋಡಿ your honour, ನನಗಂತೂ ಇವ್ರ ಬಗ್ಗೆ ತುಂಬ ಡೌಟ್ ಇದೆ, ಹಾಗಾಗಿ ನೀವು ಇವರು ನಿಜವಾಗ್ಲೂ ಸಂಧ್ಯನ ಅಲ್ವಾ ಅಥವಾ ಬೇರೆಯವರ ಅಂತ ಹೇಳಿ ಕಂಡುಹಿಡಿಬೇಕಾಗಿದೆ. ಹಾಗಾಗಿ ನೀವು ಇವರು ಡಿ ಎನ್ ಎ ಟೆಸ್ಟ್ ಮಾಡಿಸ್ಲೇಬೇಕು, ಹಾಗಾಗಿ ನೀವು ಪರ್ಮಿಷನ್ ಕೊಡಬೇಕು, ಅಲ್ಲಿವರೆಗೂ ನನ್ನ ಕ್ಲೈಂಟಿಗೆ ಬಿಡುಗಡೆ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಈ ಕಡೆ ಕೋರ್ಟು ತೀರ್ಪು ನೀಡುತ್ತೆ, ಭಾರ್ಗವಿಗೆ ಬೇಲ್ ಮುಖಾಂತರ ಬಿಡುಗಡೆನೂ ಮಾಡ್ಬೋದು ಅನಿಸುತ್ತೆ. ಇದನ್ನು ನೋಡ್ಬಿಟ್ಟು ಈ ಕಡೆ ಜೆ ಪಿಗೆ ತುಂಬ ಖುಷಿಯಾಗತ್ತೆ. ಯಾಕೆ ಅಂದರೆ ನನ್ನ ಮಗ ಯಾವತ್ತೂ ಲಾಯರ್ ಆಗಲ್ಲ, ಅವ್ನು ನನಗಿಂತ ದೊಡ್ಡ ಹೆಸರು ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಪಡ್ತಾ ಇರ್ತಾರೆ. ಆದರೆ ಅವನು ಲಾಯರ್ ಕೆಲಸ ಮಾತ್ರ ನಾನು ಮಾಡೋದೇ ಇಲ್ಲ ಅಂತ ಹೇಳಿ ಹೇಳಿರ್ತಾನೆ. ಆದರೆ ಈ ಕಡೆ ತನ್ನ ಹೆಂಡ್ತಿಗೋಸ್ಕರ ಇಲ್ಲಿ ಮಾಡ್ತಾ ಇರ್ತಾನೆ. ಆದರೂ ಒಮ್ಮೊಮ್ಮೆ ಕೋಪ ಬರುತ್ತೆ, ಇವನಿಂದ ನನ್ನ ಕೇಸ್ ಸೋತೋಗ್ಬಿಟ್ರೆ, ನನ್ನ ಇಷ್ಟಿಲ್ಲೇ ನನ್ನ ಕೇಸು ಸೋತಿಲ್ಲ, ಆದರೆ ಇವನಿಂದ ಸೋತೋಗ್ತೀನಲ್ಲ ಅಂತ ಹೇಳಿ ಬೇಜಾರಾಗ್ತಾಯಿದ್ರು. ನನ್ನ ಮಗ ಮುಂದುವರಿತಾನೆ, ನನ್ನ ಮಗ ಚೆನ್ನಾಗಿ ಬೆಳೀತಾನೆ ಅನ್ನೋದು ಖುಷಿ ಆಗ್ತಾ ಇರುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ತಂದೆನೇ ಮಗ ನಡುವೆ ಯುದ್ಧ ಶುರುವಾಗತ್ತೆ. ಹಾಗೆ ಅರ್ಜುನ್ ಹೇಗೆ ಜೆ ಪಿನ ಸೋಲಿಸ್ತಾನೆ, ಭಾರ್ಗವಿ ಆಚೆ ಬರ್ತಾಳ ಅಂತ ಹೇಳಿ ಪೂರ ಕೇಸಿಂದ ಹೊರಗಡೆ ಬರ್ತಾಳ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.